ನಮಸ್ತೆ ಎಲ್ಲರಿಗೂ. ನೂರು ದಿನಗಳ ಓದುವ ಕಾರ್ಯಕ್ರಮ ಅಡಿಯಲ್ಲಿ ಹನ್ನೆರಡನೇ ವಾರ ಮಾಡುವಂತಹ ಚಟುವಟಿಕೆ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಹನ್ನೆರಡನೇ ವಾರದಲ್ಲಿ ನಾವು ಎಲ್ಲವನ್ನು ಬಿಡಿ ಮತ್ತು ಓದಿ, so drop everything and read dear ಅಂತ ಇದೆ. ಸೊ ಈ ಚಟುವಟಿಕೆಯಲ್ಲಿ ನಾವು ಹೆಚ್ಚಿನ ಒತ್ತು ಓದೋದಕ್ಕೆ ಕೊಡಬೇಕಾಗುತ್ತೆ. ಬನ್ನಿ ನೋಡೋಣ.
ಅ ರ ಅರ, ಹ ರ ಹರ, ಕ ರ ಕರ, ವ ರ ವರ, ಮ ರ ಮರ, ಸ ರ ಸರ.
ಸೊ ಈ ರೀತಿಯಾಗಿ ಚಟುವಟಿಕೆಯನ್ನು ಕೊಟ್ಟಿದ್ದೀನಿ ಮಕ್ಕಳಿಗೆ ಓದಲಿಕ್ಕೆ, ಒಂದನೇ ತರಗತಿ ಮಕ್ಕಳಿಗೆ.
ಅ ರ ಅರ, ಸ ರ ಸರ, ಮ ರ ಮರ, ವ ರ ವರ, ಖ ರ ಕರ, ಲ ಇ ಉ ಎ ಈ ತ ಳ.
ಸೊ ಇಲ್ಲಿ ಕಥೆಯನ್ನು ಕಾಣ್ಬೋದು, ಮಕ್ಕಳು ಓದ್ತಾರೆ ಈಗ.
ಬಾಯೇರಿದ ಕಾಗೆ ಬಾಯೇರಿದ ಕಾಗೆ ಹಾರಿ ಬಂದಿತು. ಪೂಜೆಯಲ್ಲಿ ನೀರು ನೋಡಿತು. ನೀರು ಏಟು ಕಂಡಾಗ ಉಪಾಯ ಕೂಡಿತು.
ಕೂಡಿತ್ತು.
ಹೂಡಿತು.
ಸೊ ಇಲ್ಲಿ ಒಂದನೇ ತರಗತಿ ಮಕ್ಕಳು ಓದುವ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಕಾಣ್ಬೋದು ಮಕ್ಕಳಲ್ಲಿ ವಾಚಕಗಳಿವೆ. ಮಕ್ಕಳ ಏನನ್ನ ಓದ್ತಾ ಇದ್ದೀರಾ ಈಗ? ವಾಚಕಗಳ. ಯಾರು ಓದ್ತೀರಾ ಫಸ್ಟು? ಸರಿ
ದಸರ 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 ಜ ರ
ಸರಿ ನೋಡಮ್ಮ,
ದಸರ
ಜರ ಅಲ್ಲ ಅದು, ನೋಡು ಸರಿಗೆ.
ಜರದ
ಸೊ ಮತ್ತೆ ಓದು, ತಪ್ಪು.
ಜನರ ದಸರ
ಹಾಂ ಹ್ಞೂ
ರಜ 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 ದಸರದ ರಜ. ವಾನವನ ವಾನವನ ಜ ನರ ಜನರ ವಾನವನ ವಾನದ ವಾನರ ಮರ ಮರ ಗರ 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 ಗರಗಸದ ಗರ ಗರ ಗಜಳಕ ಗಜ ಗಜ ವಾನದ ಗಜ ಭೂತಾನ ಜಾಯ ಜಾಯ ರಾ ಆರಾಸನ ಜಾಯ ಆರಾಸನ ಕ ದ ನ ದ ಜಾಯ. ಉದಯ ನಾಮತರ ಆಟ. ಏತ ಬಸವಣ್ಣ. ಏತ ಈ ವ ನ ಇವನ. ಏತ ಮ ರ ದ ಏತ. ರ ಗ ಸ ಡ ಅ ಜ ವ ಮ ಬ ನ ಪ ಯ ಉ ದ ಅ ಜ ಲ ಶ ಇ ಉ ಕ. ತ ದ ಗ ನ ದಗನ. ದ ಗ ನ ಸ ಬ ಡ ಜ ಟ ಚ ನ ಆ ಅ ಉ ರ ಮ ಬ.
ಹಾಂ, ಈಗ ಬುಕ್ಕ ಎಲ್ಲ ಓದಿರಲ್ಲ? ಹಾಂ, ಈಗ ವಾಚಕ ಎಲ್ಲ ಓದಿರಲ್ಲ? ವಾಚಕನ ನಿಮ್ಮ ಮನೆಗೆ ತೊಗೊಂಡೋಗ್ಬೇಕು. ತೊಗೊಂಡೋಗಿ ಅಲ್ಲಿನೂ ಓದೋ ರೂಢಿ ಮಾಡಿಕೊಂಡು ಅವನ್ನ ಬರ್ಕೊಂಬರ್ಬೇಕು. ಕಾಪಿಯಲ್ಲಿ ನೀಟಾಗಿ ಬರ್ಕೊಂಬರ್ತೀರಿ?
ಹೂನ್ರಿ.
ಸರಿ. ಸೊ ಈ ರೀತಿಯಾಗಿ ನೂರು ದಿನಗಳ ಓದುವ ಕಾ ಕಾರ್ಯಕ್ರಮ ಅಡಿಯಲ್ಲಿ ಹನ್ನೆರಡನೇ ವಾರ ಬರುವಂತಹ ಚಟುವಟಿಕೆ ಇದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.